ನೋಡಿ, ಡಾರ್ಕ್ ಬ್ಲೂ ಕಲರ್ ಇದೆ ಇದು. ಫಸ್ಟ್ ಆಫ್ ಆಲ್ ಹೇರ್ ಚೆನ್ನಾಗಿ ಬರುತ್ತೆ, ಕೂದಲು ಉದುರುದು ಕಡಿಮೆ ಆಗುತ್ತೆ. ಹಾಗೆ ಮಕ್ಕಳಿಗೆ ಈಗ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ಎಕ್ಸಾಮಲ್ಲಿ ಓದಿ ನೆನಪುಳಿಲಿಕ್ಕೆ ಇದು ತುಂಬ ಒಳ್ಳೆಯದು. ಸೊ ಇದನ್ನು ಮಕ್ಕಳಿಗೆ ಇದನ್ನು ಕೊಡೋದು ತುಂಬ ಒಳ್ಳೆಯದು. Hi friends, welcome to Bhava Loka. ಇವತ್ತು ನಾನೊಂದು ಮನೆ ಮದನ ಹೇಳ್ತಾ ಇದ್ದೇನೆ, ಅದು ಶಂಖಪುಷ್ಪದ ಒಂದು ಕಷಾಯ. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ. ಇದು ಡಾರ್ಕ್ ನೀಲಿ ಬಣ್ಣದಲ್ಲಿ ಹೇರಳವಾಗಿರ್ತದೆ, ಹಾಗೆ ಬಿಳಿ ಬಣ್ಣದ ಕೂಡ ಇರ್ತದೆ. ಬಿಳಿ ಬಣ್ಣದ ಶಂಖಪುಷ್ಪ. ಇನ್ನು ಈ ಹೂವನ್ನು ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ಕೆಲವೊಂದರಲ್ಲಿ ಹುಳ ಎಲ್ಲ ಇರ್ತದೆ. ಫಸ್ಟ್ ನೀರಿಗೆ ಹೀಗೆ ಆ ಥರ ಹಾಕಿ ಒಂದು ಸಲ ಚೆನ್ನಾಗಿ ತೊಳಿಬೇಕು. ಇದನ್ನು ಈ ಥರ ತೊಟ್ಟನ್ನು ತೆಗಿಬೇಕು. ಈ ತೊಟ್ಟು ಬೇಡ ನಮಗೆ. ಇದನ್ನು ಈ ಥರ ಬಿಡಿಸಿ ನೋಡಿ, ಹೂ ಒಂದೊಂದು ಸತಿ ಈ ಎಸಳಿನ ಮಧ್ಯೆ ಇರ್ತದೆ, ಎಸಳುಗಳ ಮಧ್ಯೆ ಇರ್ತದೆ. ಅದನ್ನು ರಿಮೂವ್ ಮಾಡಬೇಕು. ಆ ಥರದಿದ್ರೆ ಅದನ್ನು ಹಾಕಬಾರ್ದು. ಈ ಶಂಖಪುಷ್ಪದ ಹೂ ತುಂಬ ಹೆಲ್ತ್ ಬೆನಿಫಿಟ್ಸನ್ನು ಹೊಂದಿದೆ. ನೋಡಿ, ಇದು ತಣ್ಣೀರಲ್ಲಿ ಯಾವುದೇ ಕಲರನ್ನು ಬಿಡ್ತಾ ಇಲ್ಲ. ಈಗ ಒಲೆಯಲ್ಲಿ ಒಂದು ಪಾತ್ರೆ ಇಡಿ, ಆಮೇಲೆ ಒಂದು ಗ್ಲಾಸ್ ನೀರು ಹಾಕಿ, ಒಂದು ಗ್ಲಾಸ್ ಹಾಕುವಷ್ಟು ನೀರು ಹಾಕಬೇಕು. ಇದು ಸ್ವಲ್ಪ ಬಿಸಿ ಆಗಲಿ. ಇನ್ನು ಶಂಖಪುಷ್ಪದ ಹೂವಿನ ಕಷಾಯವನ್ನು ಕುಡಿಯುವುದರಿಂದ ಫಸ್ಟ್ ಆಫ್ ಆಲ್ ಹೇರ್ ಚೆನ್ನಾಗಿ ಬರುತ್ತೆ, ಕೂದಲು ಉದುರುದು ಕಡಿಮೆ ಆಗುತ್ತೆ. ಹಾಗೆ ಮಕ್ಕಳಿಗೆ ಈಗ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ ಆ್ಯಂಡ್ ಬ್ರೈನಿನ ಥಿಂಕಿಂಗ್ ಕೆಪಾಸಿಟಿ, ಕ್ರಿಯೇಟಿವಿಟಿ ಎಲ್ಲ ಜಾಸ್ತಿ ಆಗುತ್ತೆ. ಎಕ್ಸಾಮಲ್ಲಿ ಓದಿ ನೆನಪುಳಿಲಿಕ್ಕೆ ಇದು ತುಂಬ ಒಳ್ಳೆಯದು. ಸೊ ಇದನ್ನು ಮಕ್ಕಳಿಗೆ ಇದನ್ನು ಕೊಡೋದು ತುಂಬ ಒಳ್ಳೆಯದು. ಹಾಗೆ ಗರ್ಭಪಾತ ಯಾರಿಗಾಗ್ತಾ ಇದೆ, 3 ತಿಂಗಳಿಗೆ ಗರ್ಭಪಾತ ಆಗ್ತದಲ್ವ, ಅವ್ರು ಇದನ್ನು ಕಂಟಿನ್ಯೂಸ್ ಒಂದು 3 ತಿಂಗಳು ಕುಡಿಯೋದು ತುಂಬ ಒಳ್ಳೆಯದು. ಆದರೆ ಕುಡಿಯುವಾಗ ಮಾತ್ರ ಅರ್ಧ ಗ್ಲಾಸ್ ಅಷ್ಟೇ ಕುಡಿಬೇಕು, ಜಾಸ್ತಿ ಕುಡಿಬಾರ್ದು. ಮತ್ತು ಇವಾಗ ತುಂಬ ಜನಕ್ಕೆ ಕಾಡುವಂಥ ಸಮಸ್ಯೆ ಅಂದರೆ ಚರ್ಮದ ಸಮಸ್ಯೆ, ಫುಡ್ ಅಲರ್ಜಿಯಿಂದಾಗಿ ಚರ್ಮದ ತುಂಬ ಸಮಸ್ಯೆಗಳು ಕಾಣ್ತಾ ಇದೆ. ಅಂಥವರು ಇದನ್ನು ಕುಡಿಬೇಕು, ತುಂಬ ಪರಿಣಾಮಕಾರಿ ಕಡಿಮೆ ಆಗುತ್ತೆ. ಯಾಕಂದರೆ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ವರ್ಕ್ ಮಾಡುತ್ತೆ. ಸೊ ಇದನ್ನು ಚರ್ಮದ ಸಮಸ್ಯೆ ಇರೋರು ಖಂಡಿತ ಇದನ್ನು ಕುಡಿಬೋದು. ಚರ್ಮದ ಕಾಂತಿ ಹೆಚ್ಚಿಸ್ಲಿಕ್ಕೆ ಕೂಡ ಇದನ್ನು ಕಷಾಯವನ್ನಾಗಿ ಕುಡಿಬೋದು. ತುಂಬ ಸುಲಭ ಇದನ್ನು ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಈಗ ನೀರು ಬಿಸಿಯಾಗಿದೆ. ಈ ಬಿಸಿಯಾದ ನೀರಿಗೆ ನಾನು ಈ ಹೂವನ್ನು ಹಾಕ್ತೇನೆ. ಹಾಗೆ ಒಂದು ತುಂಡು ಶುಂಠಿ, ಹಾಗೆ ಒಂದು ತುಂಡು ಚಕ್ಕೆ ಹಾಕಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಕಲರ್ ಬಿಡ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತಿದು ಕುದಿಲಿ.
ಆರೋಗ್ಯ ದೃಷ್ಟಿಯಿಂದ ಇದನ್ನು ಕುಡಿಯೋದಾದ್ರೆ ದಿನ ಕುಡಿಯೋದು ಬೇಡ, ವಾರಕ್ಕೆ 2 ಸತಿ ಕುಡಿಬೋದು, ದಿನ ಕುಡಿಯೋದೇನು ಬೇಡ ಇದನ್ನು. ನೋಡಿ, ಇವಾಗ ಆಯಿತು, ಸಂಪೂರ್ಣವಾಗಿ ಇದರ ಕಲರನ್ನು ಬಿಟ್ಟಿದೆ, ಹೂಗಳೆಲ್ಲ ವೈಟ್ ಆಗಿದೆ. ಇನ್ನು ಇದನ್ನು ನಾವು ಸೋಸಿ ತೆಗಿಬೇಕು. ಡಾರ್ಕ್ ಬ್ಲೂ ಕಲರ್ ಇದೆ ಇದು.
ಕಾಲು ಭಾಗ ನಿಂಬೆ ಹುಳಿ ರಸವನ್ನು ಹಾಕಿ ಮತ್ತು ಚಂದ ಮಿಕ್ಸ್ ಮಾಡಿ. ಈಗ ಮಿಕ್ಸ್ ಮಾಡಿದಾಗ ನಿಮಗೆ ಕಾಣ್ಬೋದು ಕಲರ್ ಚೇಂಜ್ ಆಗಿದೆ. ಇವಾಗ ಡಾರ್ಕ್ ಕಲರ್ ಇದ್ದಿದ್ದು ಲೈಟ್ ಕಲರ್ ಆಗಿದೆ. ಸಿಹಿ ಬೇಕಿದ್ದರೆ ಜೇನುತುಪ್ಪ ಸೇರಿಸಿ ಅಥವಾ ಬೆಲ್ಲದ ಹುಡಿ ಸೇರಿಸಿ, ಮ್ಯಾಂಡಿಟರಿ ಅಲ್ಲ.
ಈಗ ಬಿಸಿ ಆರಿದ ಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ಕುಡಿದು ನೋಡ್ತೀನಿ. ಆ್ಯಕ್ಚುಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನಿಂಬೆ ಹುಳಿ ಹಾಕಿದ್ದೇವೆ ಅಲ್ಲದ ಕಾರಣ ತುಂಬ ಟೇಸ್ಟ್ ಆಗಿರುತ್ತೆ. ನಾನು ನಿಂಬೆ ಹುಳಿ ಹಾಕದೆ ಕೂಡ ಕುಡಿಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೆ ಆ ಟೇಸ್ಟ್ ಆ್ಯಕ್ಚುಲಿ ಚೆನ್ನಾಗಿದೆ. ಟೇಸ್ಟ್ ಇಷ್ಟ ಆಗಿಲ್ಲ ಅಂದರೆ ನಿಂಬೆ ಹುಳಿ ಮತ್ತು ಜೇನು ಹಾಕಿ ಕುಡಿಬೋದು, ಅದಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾರ್ಮಲ್ ಟೀ ಕುಡಿಯೋದಕ್ಕಿಂತ ಈ ಟೀ ಕುಡಿಯೋದು ತುಂಬ ಒಳ್ಳೆಯದು. Thank you so much for watching this video. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Love you, bye bye, take care.